ನಮಸ್ಕಾರ. ಇವತ್ತು ನಾವು ಭಾಷೆ ಅಂದ್ರೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ಕೆಲವು ಆಡಿಯೋ ಕ್ಲಿಪ್ಸ್, ನೋಟ್ಸ್ ಎಲ್ಲ ಇದೆ. ಸೊ ಭಾಷೆಯನ್ನ ಹೇಗೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ, ಭಾಷೆ ಅನ್ನೋ ಪದ ಎಲ್ಲಿಂದ ಬಂತು, ಬೇರೆ ಬೇರೆ ಚಿಂತಕರು, ಭಾಷಾ ವಿಜ್ಞಾನಿಗಳು ಇದನ್ನ ಹೇಗೆ ನೋಡ್ತಾರೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಶುರು ಮಾಡೋಣವಾ? ಮೊದಲು ಈ ಭಾಷೆ ಅನ್ನೋ ಪದದ ಮೂಲದಿಂದ ಸ್ಟಾರ್ಟ್ ಮಾಡೋಣ.
ಸರಿ. ಇದು ಸಂಸ್ಕೃತದ ಭಾಷ್ ಅನ್ನೋ ಧಾತುವಿಂದ ಬಂದಿರೋದು. ಭಾಷ್ ಅಂದ್ರೆ ಹೇಳೋದು, ತಿಳಿಸೋದು, ವ್ಯಕ್ತಪಡಿಸೋದು ಅಂತ ಅರ್ಥ. ಅಂದ್ರೆ ಯಾವ್ದನ್ನ ಮಾತಾಡೋಕೆ ಬಳಸ್ತೀವೋ ಅದೇ ಭಾಷೆ ಅಂತ ಒಂದು ಸರಳವಾದ ಐಡಿಯಾ.
ಓ ಹಾಗೆ. ಇಂಗ್ಲಿಷ್ನ ಲ್ಯಾಂಗ್ವೇಜ್ ಪದಕ್ಕೂ ಇದೇ ಥರದ ಹಿನ್ನೆಲೆ ಇದೆ ಅಲ್ವಾ?
ಹೌದು ಹೌದು, ಅದು ಲ್ಯಾಟಿನ್ನ ಲಿಂಗ್ವಾದಿಂದ ಬಂದಿದೆ. ಲಿಂಗ್ವಾ ಅಂದ್ರೆ ನಾಲಿಗೆ ಅಂತ.
ನಾಲಿಗೆ ಅಂದ್ರೆ ಮಾತಾಡೋ ಅಂಗ.
ಕರೆಕ್ಟ್.
ಸೊ ಎರಡು ಕಡೆ ಗಮನಿಸಿದರೆ ಒಂದು ಕ್ರಿಯೆ ಮತ್ತೆ ತಿಳುವಳಿಕೆ ಮೂಡಿಸೋದು, ಇದ್ರ ಮೇಲೆ ಫೋಕಸ್ ಇದೆ. ಆದ್ರೆ ಭಾಷೆ ಅಂದ್ರೆ ಬರೀ ಮಾತಾಡೋದು, ತಿಳಿಸೋದು ಅಷ್ಟೇನಾ? ಅದಕ್ಕೆ ಬೇರೆ ಆಯಾಮಗಳಿಲ್ವಾ? ಸ್ವಲ್ಪ ಕಾವ್ಯಾತ್ಮಕವಾಗಿ ನೋಡೋದಾದ್ರೆ?
ಖಂಡಿತ ಇವೆ. ದಂಡಿ ಅಂತ ಒಬ್ಬ ಕಾವ್ಯಮೀಮಾಂಸಕ ಹೇಳ್ತಾರೆ, ಮಾತು ಅನ್ನೋ ಬೆಳಕಿರ್ಲಿಲ್ಲ ಅಂದ್ರೆ ಈ ಇಡೀ ಲೋಕ ಕತ್ತಲಲ್ಲಿ ಮುಳುಗು ಹೋಗ್ತಿತ್ತು ಅಂತ.
ವಾವ್, ಅದು ತುಂಬಾ ಡೀಪ್ ಆಗಿದೆ.
ಹೌದು. ಹಾಗೇನೆ ಅಲ್ಲಮ ಪ್ರಭು ಮಾತೆಂಬುದು ಜ್ಯೋತಿರ್ಲಿಂಗ ಅಂತಾರೆ. ಇಲ್ಲಿ ಭಾಷೆಯನ್ನ ಕೇವಲ ಒಂದು ಟೂಲ್ ಆಗಿ ನೋಡದೆ ಜ್ಞಾನದ, ಅರಿವಿನ ಬೆಳಕಾಗಿ ನೋಡಿದ್ದಾರೆ. ಅದಕ್ಕೊಂದು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ.
ಓಕೆ, ಈ ಕಾವ್ಯಾತ್ಮಕ ದೃಷ್ಟಿಕೋನ ಚೆನ್ನಾಗಿದೆ. ಆದರೆ ಇದನ್ನ ಸೈಂಟಿಫಿಕ್ ಆಗಿ ಡಿಫೈನ್ ಮಾಡಕ್ ಹೋದ್ರೆ ಅಷ್ಟು ಸುಲಭ ಇರಲ್ಲ ಅನ್ಸುತ್ತೆ ಅಲ್ವಾ? ಯಾಕೆ?
ಹೌದು, ನೀವು ಹೇಳಿದ್ದು ನಿಜ. ಒಬ್ಬ ಭಾಷಾ ವಿಜ್ಞಾನಿ ಹೇಳಿದ ಹಾಗೆ ಭಾಷೆ ಬಗ್ಗೆ ಮಾತಾಡೋದು ಅಂದ್ರೆ ಅದು ಮರದ ಒಲೆಯಲ್ಲಿ ಅಡಿಗೆ ಮಾಡಿದ ಹಾಗೆ ಅಂತೆ.
ಅಂದ್ರೆ ಕಷ್ಟ ಅಂತನಾ?
ಹೌದು, ಕಷ್ಟ ಮತ್ತು ಕಾಂಪ್ಲೆಕ್ಸ್. ಯಾಕಂದ್ರೆ ಭಾಷೆ ಒಂದೇ ಸಲಕ್ಕೆ ಎಷ್ಟೊಂದು ಕೆಲ್ಸ ಮಾಡುತ್ತೆ ನೋಡಿ. ಕಮ್ಯುನಿಕೇಶನ್, ಆಲೋಚನೆ, ಸೋಷಿಯಲ್ ಬಾಂಡಿಂಗ್, ಕಲ್ಚರ್ ಎಲ್ಲದರಲ್ಲೂ ಇದೆ. ಆದ್ರೂ ತುಂಬಾ ಜನ ವಿದ್ವಾಂಸರು ಇದನ್ನ ಅರ್ಥ ಮಾಡ್ಕೊಳ್ಳೋಕೆ, ವ್ಯಾಖ್ಯಾನಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ.
ಯಾರ್ಯಾರು? ಹೇಗಿತ್ತ ಪ್ರಯತ್ನಗಳು?
ಈಗ ಉದಾಹರಣೆಗೆ ಎಡ್ವರ್ಡ್ ಸಪೀರ್. ಅವರು ಭಾಷೆಯನ್ನ ಸ್ವಯಂ ಪ್ರೇರಿತ ಉಚ್ಚಾರಣಾ ಸಂಕೇತಗಳ ಒಂದು ಸಿಸ್ಟಮ್ ಅಂದ್ರು.
ಸರಿ.
ಆಮೇಲೆ ಫರ್ಡಿನೆಂಡ್ ಡಿ ಸಸೂರ್ ಬರ್ತಾರೆ. ಅವರು ಮನುಷ್ಯ ತನ್ನ ಅನಿಸಿಕೆಗಳನ್ನ ಹೇಳಿಕೊಡೋಕೆ ಮಾಡ್ಕೊಂಡಿರೋ ಸಂಕೇತಗಳ ವ್ಯವಸ್ಥೆ ಅಂತ ಸ್ವಲ್ಪ ಬೇರೆ ರೀತಿ ವಿವರಿಸಿದ್ರು. ಇವೆರಡೂ ಭಾಷೆಯ ಸ್ಟ್ರಕ್ಚರ್ ಮತ್ತೆ ಸಿಂಬಲ್ಸ್ ಬಗ್ಗೆ ಜಾಸ್ತಿ ಗಮನ ಕೊಡ್ತು.
ಅಂದ್ರೆ ಬರೀ ಮಾತಾಡೋದ್ರಿಂದ ಒಂದು ವ್ಯವಸ್ಥಿತವಾದ ಚಿಂತನೆ ಕಡೆಗೆ ಫೋಕಸ್ ಹೋಯ್ತಾ?
ಹೌದು. ಪ್ಲೇಟೋ ಕೂಡ ಇದನ್ನ ಧ್ವನಿ ಸಂಕೇತಗಳ ಮೂಲಕ ವಿಚಾರಗಳನ್ನ ತಿಳಿಸೋ ಒಂದು ಇಂಪಾರ್ಟೆಂಟ್ ಸಾಧನ ಅಂತ ಹೇಳಿದ್ರು.
ಅದೇ ಎರ್ದಮಾನ್ ಅನ್ನೋರು ಇನ್ನೊಂದ್ ಸ್ಟೆಪ್ ಮುಂದೋದ್ರು. ಇದು ಬರೀ ಎಕ್ಸ್ಪ್ರೆಷನ್ ಮೆಥಡ್ ಅಲ್ಲ, ಮನುಷ್ಯರಿಗೆ ಮಾತ್ರ ಇರೋ ಒಂದು ಯೋಚನಾ ಸಾಧನ ಅಂದ್ರು.
ಓಹೋ, ಅಂದ್ರೆ ಭಾಷೆಯೇ ನಮ್ಮ ಯೋಚನೆಗಳನ್ನ ರೂಪಿಸುತ್ತೆ ಅನ್ನೋ ಐಡಿಯಾ.
ಎಕ್ಸಾಕ್ಟ್ಲಿ, ಆ ಐಡಿಯಾ ಇಲ್ಲಿಂದ ಸ್ಟ್ರಾಂಗ್ ಆಯ್ತು.
ಇಷ್ಟೆಲ್ಲ ಬೇರೆ ಬೇರೆ ವ್ಯಾಖ್ಯಾನಗಳು, ಕೊನೆಗೆ ಯಾವುದಾದ್ರೂ ಒಂದು ವ್ಯಾಖ್ಯಾನಕ್ಕೆ ಎಲ್ಲರೂ ಏನಂತಾರ, ಒಪ್ಪಿಗೆ ಸೂಚಿಸಿದ್ದಾರಾ? ಒಂದು ಕಾಮನ್ ಗ್ರೌಂಡ್ ಇದೆಯಾ?
ಇದೆ. ಸಾಮಾನ್ಯವಾಗಿ ಸ್ಟ್ರುಟೆವಾಂಟ್ ಮತ್ತೆ ಬ್ಲ್ಯಾಕ್ ಮತ್ತು ಟ್ರೇಗರ್ ಅವರ ವ್ಯಾಖ್ಯಾನವನ್ನ ಎಲ್ರೂ ಒಪ್ಕೊಳ್ತಾರೆ. ಅದನ್ನ ಹೆಚ್ಚು ಕಂಪ್ಲೀಟ್ ಅಂತಾರೆ.
ಹೌದಾ? ಏನದ ವ್ಯಾಖ್ಯಾನ?
ಅವ್ರು ಹೇಳೋದು ಹೀಗೆ: ಭಾಷೆ ಅನ್ನೋದು ಯಾದೃಚ್ಛಿಕವಾದ, ಅಂದ್ರೆ ಆರ್ಬಿಟ್ರರಿಯಾದ ಮೌಖಿಕ ಧ್ವನಿ ಸಂಕೇತಗಳ ಒಂದು ಸಿಸ್ಟಮ್. ಇದ್ರ ಸಹಾಯದಿಂದ ಒಂದು ಸೋಷಿಯಲ್ ಗ್ರೂಪ್, ಒಂದು ಸಮುದಾಯ ಒಬ್ರ ಜೊತೆ ಒಬ್ರು ವ್ಯವಹರಿಸ್ತಾರೆ.
ಓಕೆ, ಇದ್ಯಾಕೆ ಅಷ್ಟು ಅಕ್ಸೆಪ್ಟೆಡ್ ಆಗಿದೆ? ಇದರಲ್ಲಿರೋ ಸ್ಪೆಷಲ್ ಅಂಶಗಳೇನು?
ಯಾಕಂದ್ರೆ ಇದು ಭಾಷೆಯ ಐದು ಮುಖ್ಯ ಲಕ್ಷಣಗಳನ್ನ ಒಟ್ಟಿಗೆ ಹೇಳುತ್ತೆ. ನೋಡಿ, ಒಂದು, ಭಾಷೆ ಒಂದು ವ್ಯವಸ್ಥೆ, ಸಿಸ್ಟಮ್. ಅದರಲ್ಲೊಂದು ರೂಲ್ಸ್, ಪ್ಯಾಟರ್ನ್ಸ್ ಇದೆ.
ಸರಿ.
ಎರಡು, ಅದು ಸಂಕೇತಗಳ ಸಿಂಬಲ್ಸ್ ವ್ಯವಸ್ಥೆ. ಪದಗಳು ವಸ್ತುಗಳನ್ನ, ಐಡಿಯಾಗಳನ್ನ ರೆಪ್ರೆಸೆಂಟ್ ಮಾಡ್ತವೆ. ಮೂರು, ಈ ಸಂಕೇತಗಳು ಮೌಖಿಕ, ಓರಲ್, ಅಂದ್ರೆ ಮಾತು ಮುಖ್ಯ, ಬರವಣಿಗೆ ಆಮೇಲ್ ಬಂದಿದ್ದು.
ಓಕೆ.
ನಾಲ್ಕು, ಈ ಸಂಕೇತಗಳು ಯಾದೃಚ್ಛಿಕ, ಆರ್ಬಿಟ್ರರಿ. ಇದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ.
ಸರಿ.
ಐದು, ಇದರ ಮುಖ್ಯ ಉದ್ದೇಶ ಸಾಮಾಜಿಕ ವ್ಯವಹರಣೆ, ಸೋಷಿಯಲ್ ಇಂಟರಾಕ್ಷನ್, ಕಮ್ಯುನಿಕೇಶನ್.
ಈ ನಾಲ್ಕನೇ ಪಾಯಿಂಟ್, ಯಾದೃಚ್ಛಿಕ ಅಥವಾ ಆರ್ಬಿಟ್ರೇರಿ, ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ. ಅಂದ್ರೆ ಏನು?
ಒಳ್ಳೆ ಪ್ರಶ್ನೆ. ಯಾದೃಚ್ಛಿಕತೆ ಅಂದ್ರೆ ಒಂದು ಶಬ್ದ ಇದೆಯಲ್ಲ, ಉದಾಹರಣೆಗೆ ಮರ ಅನ್ನೋ ಶಬ್ದ. ಆ ಶಬ್ದದ ಧ್ವನಿಗೂ, ಮ ರ ಅನ್ನೋ ಸೌಂಡ್ಸ್, ಅದು ಸೂಚಿಸೋ ನಿಜವಾದ ವಸ್ತುವಿಗೂ, ಆ ಗಿಡ ಇದೆಯಲ್ಲ ಅದಕ್ಕೂ ಯಾವುದೇ ಲಾಜಿಕಲ್ ಅಥವಾ ನ್ಯಾಚುರಲ್ ಕನೆಕ್ಷನ್ ಇಲ್ಲ.
ಅಂದ್ರೆ?
ಅಂದ್ರೆ ಮರ ಅಂತ ಹೇಳಿದಾಗ ಆ ಶಬ್ದದಲ್ಲೇ ಮರದ ಯಾವ ಗುಣನೂ ಇಲ್ಲ. ಯಾಕೆ ಅದನ್ನ ಮರ ಅಂತೀವಿ, ಗಿಡ ಅಂತೀವಿ, ಅದಕ್ಕೆ ಕಾರಣ ಇಲ್ಲ. ಅದು ಸುಮ್ನೆ ಆ ಭಾಷೆ ಮಾತಾಡೋರೆಲ್ಲ ಒಪ್ಕೊಂಡು ಬಳಸೋದು ಅಷ್ಟೇ.
ಓ, ಅದಕ್ಕೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಪದ ಇರುತ್ತಾ?
ಕರೆಕ್ಟ್. ಅದಕ್ಕೆ ಇಂಗ್ಲಿಷಲ್ಲಿ ಟ್ರೀ ಅಂತಾರೆ, ಹಿಂದಿಲಿ ಪೇಡ್ ಅಂತಾರೆ. ಒಂದೇ ವಸ್ತುಗೆ ಬೇರೆ ಬೇರೆ ಸೌಂಡ್ಸ್. ಇದೇ ಆರ್ಬಿಟ್ರರಿನೆಸ್. ಭಾಷೆ ಅನ್ನೋದು ಒಂದು ಸೋಷಿಯಲ್ ಅಗ್ರಿಮೆಂಟ್ ಇದ್ದಾಗೆ.
ಅರ್ಥ ಆಯ್ತು. ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ, ಭಾಷೆ ಅಂದ್ರೆ ಏನು ಅಂತ ಒಂದೇ ಮಾತಲ್ಲಿ ಹೇಳೋದು ಕಷ್ಟ. ಆದ್ರೆ ಈ ಪದದ ಮೂಲದಿಂದ ಹಿಡಿದು ಕಾವ್ಯಾತ್ಮಕ ನೋಟ, ಆಮೇಲೆ ಈ ವೈಜ್ಞಾನಿಕ ವ್ಯಾಖ್ಯಾನಗಳು ಎಲ್ಲವೂ ಸೇರಿ ಭಾಷೆ ಎಷ್ಟು ಕಾಂಪ್ಲೆಕ್ಸ್, ಎಷ್ಟು ಪವರ್ಫುಲ್ ಅಂತ ತೋರಿಸುತ್ತೆ.
ಹೌದು, ಖಂಡಿತ. ಅದು ಬರೀ ಕಮ್ಯುನಿಕೇಶನ್ ಟೂಲ್ ಅಲ್ಲ, ನಮ್ಮ ಆಲೋಚನೆಯನ್ನೇ ಶೇಪ್ ಮಾಡತ್ತೆ, ನಮ್ಮ ಸಮಾಜವನ್ನ ಒಟ್ಟಿಗೆ ಹಿಡಿದಿಡುತ್ತೆ. ಸಂಕೇತಗಳ ಮೂಲಕ ಅರ್ಥವನ್ನೇ ಸೃಷ್ಟಿ ಮಾಡುವ ಒಂದು ಅದ್ಭುತ ಕೆಪಾಸಿಟಿ ಮನುಷ್ಯನ್ಗೆ ಭಾಷೆಯಿಂದ ಬಂದಿದೆ.
ಈಗ ಕೊನೆಗೊಂದು ಯೋಚನೆ ಬರ್ತಾ ಇದೆ.
ಹೇಳಿ.
ನೀವು ಹೇಳಿದ್ರಿ ಭಾಷೆಯ ಸಂಕೇತಗಳು ಅಂದ್ರೆ ಶಬ್ದಗಳು ಯಾದೃಚ್ಛಿಕ ಅಂತ, ಶಬ್ದಕ್ಕೂ ಅರ್ಥಕ್ಕೂ ನೇರವಾದ ನ್ಯಾಚುರಲ್ ಸಂಬಂಧ ಇಲ್ಲ ಅಂತ.
ಹೌದು.
ಹಾಗಿದ್ದ ಮೇಲೆ ಆ ಶಬ್ದಗಳಿಗೆ ನಮ್ಮ ಮನಸ್ಸಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಕಲ್ಚರಲ್ಲಿ ಅಷ್ಟೊಂದು ಪವರ್, ಅಷ್ಟೊಂದು ಇಮೋಷನಲ್ ವೇಟ್, ಅಷ್ಟೊಂದು ಡೀಪ್ ಮೀನಿಂಗ್ ಅದು ಹೇಗೆ ಬರುತ್ತೆ? ತಾಯಿ ಎನ್ನೋ ಶಬ್ದಕ್ಕೆ ಯಾಕೆ ಅಷ್ಟು ಭಾವನೆ? ದೇಶ ಅಂದ್ರೆ ಯಾಕೆ ಅಷ್ಟು ಅಭಿಮಾನ? ಆ ಶಬ್ದಕ್ಕೂ ಅದರ ಅರ್ಥಕ್ಕೂ ನೇರ ಸಂಬಂಧ ಇಲ್ಲ ಅಂದಮೇಲೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಭಾಷೆಯ ಮ್ಯಾಜಿಕ್ ಇರೋದೇ ಅಲ್ಲಿ ಬಹುಶಃ.
ಭಾಷೆ ನಿಜಕ್ಕೂ ಒಂದು ಅದ್ಭುತ ಸಾಧನ ಅಲ್ವಾ? ನಮ್ಮ ಆಲೋಚನೆ, ನಮ್ಮ ಭಾವನೆ ಎಲ್ಲವನ್ನೂ ಹಂಚಿಕೊಳ್ಳೋಕೆ.
ಹೌದು, ಖಂಡಿತ. ಇದು ಮನುಷ್ಯರ ನಾಗರಿಕತೆಯ ಒಂದು ಬಹುಮುಖ್ಯ ಭಾಗ ಅಂತಾನೆ ಹೇಳ್ಬೋದು.
ಇವತ್ತು ನಾವು ಇದೇ ಭಾಷೆಯ ಮೂಲ ಸ್ವರೂಪದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ನಮ್ಮ ಮುಂದಿರೋ ಕೆಲವು ಆಕರಗಳನ್ನ ಇಟ್ಕೊಂಡು.
ಖಂಡಿತವಾಗಿಯೂ. ಭಾಷೆ ಅನ್ನೋದು ಬರೀ ಮಾತಾಡೋಕೆ ಇರೋ ಒಂದು ಮೀಡಿಯಂ ಅಷ್ಟೇ ಅಲ್ಲ, ಅದು ನಮ್ಮ ಯೋಚನಾ ಕ್ರಮವನ್ನೇ ರೂಪಿಸುತ್ತೆ.
ಹೌದು.
ಭಾಷೆ ಅನ್ನೋ ಪದವೇ ನೋಡಿ, ಸಂಸ್ಕೃತದ ಭಾಷ್ ಅಂದ್ರೆ ವ್ಯಾಖ್ಯಾನಿಸು ಅಂತ. ಇಂಗ್ಲಿಷ್ನ ಲ್ಯಾಂಗ್ವೇಜ್ ಕೂಡ ಲ್ಯಾಟಿನ್ನ ಲಿಂಗ್ವಾ ಅಂದ್ರೆ ನಾಲಿಗೆ.
ಓಹೋ,
ಕವಿ ದಂಡಿ ಹೇಳಿದ ಒಂದು ಮಾತಿ ನೆನಪಾಗುತ್ತೆ, ಮಾತೆಂಬ ಜ್ಯೋತಿಯು ಬೆಳಗದೇ ಇದ್ರೆ ಜಗತ್ತೆಲ್ಲ ಕಗ್ಗತ್ತಲೆಯ ಮೊತ್ತವಾಗಿರುತ್ತಿತ್ತು ಅಂತ.
ವಾವ್, ಎಷ್ಟು ಚೆನ್ನಾಗಿದೆ. ಹಾಗಾದ್ರೆ ಈ ಜ್ಯೋತಿಯ ಸ್ವರೂಪ ಏನು ಅಂತ ನೋಡೋಣ. ಒಂದು ಪ್ರಸಿದ್ಧ ವ್ಯಾಖ್ಯಾನ ಇದೆ ಅಲ್ವಾ?
ಹೌದು, ಸ್ಟ್ಯೂರ್ಟ್ ವ್ಯಾಂಡ್ ಬ್ಲಾಕ್ ಟ್ರೇಗರ್ ಅವರದು. ಭಾಷೆ ಅಂದ್ರೆ ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆ, ಇದರ ನೆರವಿನಿಂದ ಒಂದು ಸಮುದಾಯ ವ್ಯವಹರಿಸುತ್ತದೆ ಅಂತ.
ಇದರಲ್ಲಿ ಕೆಲವು ಮುಖ್ಯ ಅಂಶಗಳಿವೆ: ವ್ಯವಸ್ಥೆ, ಮೌಖಿಕ ಸಂಕೇತ, ಯಾದೃಚ್ಛಿಕತೆ ಮತ್ತೆ ಸಾಮಾಜಿಕ ಬಳಕೆ.
ಕರೆಕ್ಟ್. ಈ ಅಂಶಗಳೇ ಅದರ ಸ್ವರೂಪವನ್ನು ಹೇಳುತ್ತೆ. ಮೊದಲನೇದಾಗಿ, ಭಾಷೆ ಅನ್ನೋದು ನೈಸರ್ಗಿಕ ಅಲ್ಲ.
ಅಂದ್ರೆ ಉಸಿರಾಡೋ ಥರ ಹುಟ್ಟಿಂದ ಬರೋದಲ್ಲ.
ಹೌದು, ಅದೊಂದು ಕಲಿತ ಕ್ರಿಯೆ. ನಾವು ನಮ್ಮ ಸುತ್ತಮುತ್ತ ಇರೋವರಿಂದ, ಪರಿಸರದಿಂದ ಕಲಿಯೋದು. ಸಂಸರ್ಗಜನ್ಯ ಅಂತಾರೆ. ಇದು ಮನುಷ್ಯನೇ ಸೃಷ್ಟಿ ಮಾಡ್ಕೊಂಡಿದ್ದು.
ಹಾಗಾದ್ರೆ ಅನುಕರಣ ಬಹಳ ಮುಖ್ಯ ಇದರಲ್ಲಿ.
ಖಂಡಿತ, ಬಹುಮಟ್ಟಿಗೆ ಅನುಕರಣೆನೆ. ಬೇರೆಯವ್ರು ಮಾತಾಡೋದನ್ನ ಕೇಳಿ ಅದನ್ನೇ ನಾವು ಹೇಳೋಕೆ ಪ್ರಯತ್ನಪಟ್ಟು ಕಲಿಯೋದು. ಇದೇ ಕಾರಣಕ್ಕೆ ಮನುಷ್ಯರ ಭಾಷೆ ಪ್ರಾಣಿಗಳ ಸಂವಹನಕ್ಕಿಂತ ತುಂಬಾನೇ ಭಿನ್ನ. ನಮ್ಮ ಅಭಿವ್ಯಕ್ತಿಗೆ ಮಿತಿಗಳೇ ಇಲ್ಲ ಅಂತ ಹೇಳ್ಬಹುದು.
ಮತ್ತೆ ಇದು ಯಾವುದೇ ಒಂದು ಜನಾಂಗಕ್ಕೆ ಸೀಮಿತ ಅಲ್ಲ ಅಲ್ವಾ?
ಖಂಡಿತ ಇಲ್ಲ. ಯಾರ್ ಬೇಕಾದ್ರೂ ಎಲ್ ಬೇಕಾದ್ರೂ ಕಲಿಬಹುದು. ಅದಕ್ಕೆ ಹೇಳೋದು ಇದು ಸಾರ್ವತ್ರಿಕ.
ಸರಿ, ಈ ಕಲಿತ ಸ್ವಭಾವ ಇದೆಯಲ್ಲ, ಇದು ಭಾಷೆಗೆ ಕೆಲವು ವಿಶಿಷ್ಟ ಲಕ್ಷಣಗಳನ್ನು ಕೊಟ್ಟಿದೆ ಅಂತ ಕಾಣುತ್ತೆ. ಒಂದು ಉದಾಹರಣೆ ಅಂದ್ರೆ ದ್ವಿವಿಧತೆ ಅಥವಾ ಡ್ಯುಯಾಲಿಟಿ.
ನಮಸ್ಕಾರ. ನಮ್ಮ ಕೇಳುಗರು ಕೆಲವೊಂದು ಇಂಟ್ರೆಸ್ಟಿಂಗ್ ಟಿಪ್ಪಣಿಗಳನ್ನ ಕಳಿಸಿದ್ದಾರೆ. ಅದರ ಆಧಾರದ ಮೇಲೆ ಇವತ್ತು ನಾವು ಭಾಷೆಯ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ.
ಭಾಷೆ ಅಂದ್ರೆ ಸುಮ್ಮನೆ ಮಾತಾಡೋಕಿರೋ ಟೂಲ್ ಅಷ್ಟೇನಾ, ಅಥವಾ ಅದಕ್ಕಿಂತ ಜಾಸ್ತಿ ಏನಾದರೂ ಇದೆಯಾ ಅದರಲ್ಲಿ?
ಖಂಡಿತ ಇದೆ ಅಲ್ಲ.
ನಮ್ಮತ್ರ ಇರೋ ಸೋರ್ಸ್ ಪ್ರಕಾರ ಒಂದು ಡೆಫಿನಿಷನ್ ಇದೆ. ಭಾಷೆ ಅಂದ್ರೆ ಒಂದು ಸಮುದಾಯದ ಜನ ತಮ್ಮೊಳಗೆ ಮಾತಾಡೋಕೆ ಬಳಸುವ ನೆನಪಿನಲ್ಲಿಟ್ಟುಕೊಂಡ ಧ್ವನಿ ಸಂಕೇತಗಳ ಒಂದು ಸಿಸ್ಟಮ್ ಅಂತ.
ಹೌದು, ಇದು ಕೇಳೋಕೆ ತುಂಬಾ ಸರಳ ಅನ್ಸುತ್ತೆ.
ಹೌದು, ಆದರೆ ಇದರ ಹಿಂದಿರೋ ಲಕ್ಷಣಗಳೇನು, ಯಾವುದಿದನ್ನ ಇಷ್ಟು ಸ್ಪೆಷಲ್ ಮಾಡುತ್ತೆ? ಬನ್ನಿ, ಅದರ ಬಗ್ಗೆನೇ ಇವತ್ತು ನಮ್ಮ ಚರ್ಚೆ.
ಖಂಡಿತ. ಭಾಷೆಗೆ ತುಂಬಾ ಆಸಕ್ತಿಕರವಾದ ಲಕ್ಷಣಗಳಿವೆ. ಮೊದಲನೇದಾಗಿ ದ್ವಿವಿಧತೆ ಅಂತ ಹೇಳ್ತಾರೆ, ಡ್ಯುಯಾಲಿಟಿ.
ದ್ವಿವಿಧತೆ ಅಂದ್ರೆ?
ಅಂದ್ರೆ ಭಾಷೆಯಲ್ಲಿ ಎರಡು ಲೆವೆಲ್ ಇದೆ ಅಂತ. ಒಂದು ಲೆವೆಲಲ್ಲಿ ಈಗ ಕ, ಚ, ಟ, ಅ, ಆ ಇತ್ಯಾದಿ ಧ್ವನಿಗಳಿವೆ. ಇವುಗಳಿಗೆ ಸಪ್ರೇಟಾಗಿ ಏನೂ ಅರ್ಥ ಇಲ್ಲ ಅಲ್ವಾ?
ಹೌದು, ಬರೀ ಸೌಂಡ್ಸ್ ಅಷ್ಟೇ. ಹೌದು, ಆದ್ರೆ ಇವನ್ನೇ ನಾವು ಒಂದು ಕ್ರಮದಲ್ಲಿ ಜೋಡಿಸಿದಾಗ ಈಗ ಕ, ಮ, ಲ ಸೇರಿ ಕಮಲ ಅಂತ ಪದ ಆಗುತ್ತೆ. ಇದಕ್ಕೆ ಅರ್ಥ ಇದೆ.
ಓ, ಸರಿ ಸರಿ. ಅಂದ್ರೆ ಅರ್ಥ ಇಲ್ಲದ ಚಿಕ್ಕ ಚಿಕ್ಕ ಸೌಂಡ್ಗಳಿಂದ ಮೀನಿಂಗ್ಫುಲ್ ಪದಗಳನ್ನ ಮಾಡೋದು.
ಕರೆಕ್ಟ್, ಇದೇ ದ್ವಿವಿಧತೆ. ಚಿಕ್ಕ ಅರ್ಥವಿಲ್ಲದ ಯೂನಿಟ್ಸಿಂದ ದೊಡ್ಡ ಅರ್ಥ ಇರೋ ಯೂನಿಟ್ಸ್ ಕಟ್ಟೋದು.
ವಾವ್, ಇದು ನಿಜವಾಗ್ಲೂ ಇಂಟ್ರೆಸ್ಟಿಂಗ್. ಸರಿ, ಹಾಗಾಗೆ ಇನ್ನೊಂದು ಪಾಯಿಂಟ್, ಯಾದೃಚ್ಛಿಕತೆ, ಆರ್ಬಿಟ್ರರಿನೆಸ್ ಅಂತಾರಲ್ಲ, ಅಂದ್ರೆ ಪದಕ್ಕೂ ಅದು ಹೇಳೋ ವಸ್ತುವಿಗೂ ಸಂಬಂಧನೇ ಇಲ್ಲ ಅಂತ.
ಹೌದು ಹೌದು.
ಈಗ ಮರ ಅಂದ್ರೆ ಆ ಶಬ್ದದಲ್ಲಿ ಮರದ ಯಾವ ಗುಣ ಇದೆ? ಏನೂ ಇಲ್ಲ ಅಲ್ವಾ?
ಖಂಡಿತ ಇಲ್ಲ. ಮರ ಅನ್ನೋ ಶಬ್ದಕ್ಕೂ ನಿಜವಾದ ಮರಕ್ಕೂ ಯಾವುದೇ ನ್ಯಾಚುರಲ್ ಕನೆಕ್ಷನ್ ಇಲ್ಲ. ನಾವು ಅಂದ್ರೆ ಕನ್ನಡ ಮಾತಾಡೋರೆಲ್ಲ ಆ ವಸ್ತುವಿಗೆ ಮರ ಅನ್ನೋಣ ಅಂತ ಒಪ್ಕೊಂಡಿದೀವಿ ಅಷ್ಟೇ.
ಓಕೆ.
ಅದಕ್ಕೆ ಇಂಗ್ಲಿಷಲ್ಲಿ ಟ್ರೀ ಅಂತಾರೆ, ಹಿಂದಿಲಿ ಪೇಡ್ ಅಂತಾರೆ. ಆಯಾ ಭಾಷೆಯವರು ಒಪ್ಕೊಂಡ ಶಬ್ದ ಅದು. ಕೆಲವು ಡಿಂಗ್ ಡಾಂಗ್ ಅಥವಾ ಕ್ವಾಕ್ ಕ್ವಾಕ್ ಥರ ಅನುಕರಣ ಶಬ್ದಗಳು ಇರ್ಬೋದು, ಅದು ಸ್ವಲ್ಪ ಮಟ್ಟಿಗೆ ನ್ಯಾಚುರಲ್. ಆದರೆ ಜಾಸ್ತಿ ಪದಗಳು
ರ್ಯಾಂಡಮ್ ಆಗಿ ಸೆಲೆಕ್ಟ್ ಆಗಿರೋದು.
ಹೌದು, ರ್ಯಾಂಡಮ್. ಇದೇ ಭಾಷೆಗೆ ಫ್ಲೆಕ್ಸಿಬಿಲಿಟಿ ಕೊಡೋದು.
ಸರಿ, ಪದಗಳು ಹೀಗೆ ರ್ಯಾಂಡಮ್ ಆಗಿದ್ರೆ ನಾವು ಹೊಸ ವಿಷಯಗಳ ಬಗ್ಗೆ, ಹೊಸ ಐಡಿಯಾಗಳ ಬಗ್ಗೆ, ಯಾವತ್ತೂ ಕೇಳ್ದೇ ಇರೋ ಕಾನ್ಸೆಪ್ಟ್ಗಳ ಬಗ್ಗೆ ಹೇಗೆ ಮಾತಾಡೋಕ್ ಸಾಧ್ಯ ಆಗುತ್ತೆ?
ಅದಕ್ಕೆ ಕಾರಣ ಭಾಷೆಯ ಇನ್ನೊಂದು ಲಕ್ಷಣ, ಉತ್ಪಾದಕತೆ, ಪ್ರೊಡಕ್ಟಿವಿಟಿ ಅಂತೀವಲ್ಲ ಅದು.
ಉತ್ಪಾದಕತೆಯ?
ಹೌದು, ಅಂದ್ರೆ ನಮ್ಮತ್ರ ಇರೋ ಸೀಮಿತ ಸಂಖ್ಯೆಯ ಧ್ವನಿಗಳು, ಪದಗಳು ಮತ್ತೆ ಗ್ರಾಮರ್ ರೂಲ್ಸ್ ಇಟ್ಕೊಂಡು ನಾವು ಅನ್ಲಿಮಿಟೆಡ್ ಅಂದ್ರೆ ಎಣಿಸಲಾಗದಷ್ಟು ಹೊಸ ಹೊಸ ವಾಕ್ಯಗಳನ್ನ, ಹೊಸ ಪದಗಳನ್ನು ಸೃಷ್ಟಿ ಮಾಡ್ಬೋದು.
ಓ, ಹಾಗೇನಾ?
ಹೌದು. ಈಗ ನೋಡಿ, ಸೋರ್ಸಲ್ಲಿ ಹೇಳಿದಾಗೆ ದುಡ್ಡಸ್ತಿಕೆ ಅಥವಾ ಜ್ಯೋತಿರ್ಲಿಂಗ ಈ ಥರದ ಪದಗಳು, ಅಥವಾ ಈಗ ಸೆಲ್ಫಿ ಅಂತ ಒಂದು ಪದ ಬಂತು, ಅದು ಮೊದಲೇ ಇರಲಿಲ್ಲ.
ಹೌದು ಹೌದು.
ಹೀಗೆ ಹೊಸ ಹೊಸ ಕಾನ್ಸೆಪ್ಟ್ಗಳಿಗೆ ತಕ್ಕಂತೆ ಹೊಸ ಪದಗಳು ಉಟ್ಕೋತವೆ, ಹೊಸ ವಾಕ್ಯಗಳು ಬರ್ತವೆ. ಇದೇ ಉತ್ಪಾದಕತೆ. ನಮ್ಮ ಕ್ರಿಯೇಟಿವಿಟಿಗೆ ಭಾಷೆ ಸಪೋರ್ಟ್ ಮಾಡುತ್ತೆ.
ಅಂದ್ರೆ ನಮ್ಮ ಯೋಚನೆಗೆ ಲಿಮಿಟ್ ಇಲ್ಲದ ಹಾಗೆ ಭಾಷೆಯ ಎಕ್ಸ್ಪ್ರೆಷನ್ಗೂ ಲಿಮಿಟ್ ಇಲ್ಲ ಅಂತಾಯ್ತು.
ಎಕ್ಸಾಕ್ಟ್ಲಿ.
ಏನಾಯ್ತು, ನಾಳೆ ಏನ್ ಮಾಡ್ಬೇಕು, ಅಥವಾ ಯಾವುದೋ ಹಳೆ ಕಥೆ, ಇಲ್ಲ ದೂರದ ದೇಶದ ಬಗ್ಗೆ, ಅದಕ್ಕೆ ಏನ್ ಹೇಳ್ತಾರೆ?
ಅದಕ್ಕೆ ಪರ್ಯಾಯ ಬಳಕೆ ಅಂತ ಹೆಸರು, ಡಿಸ್ಪ್ಲೇಸ್ಮೆಂಟ್.
ಡಿಸ್ಪ್ಲೇಸ್ಮೆಂಟ್.
ಹೌದು. ಇದು ಮನುಷ್ಯರ ಭಾಷೆಯ ಒಂದು ಬಹುಮುಖ್ಯವಾದ ಲಕ್ಷಣ. ಪ್ರಾಣಿಗಳ ಕಮ್ಯುನಿಕೇಷನ್ ಹೆಚ್ಚಾಗಿ ಈಗ ಇಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಿರುತ್ತೆ, ಕಣ್ಣು ಮುಂದಿರೋ ಅಪಾಯ, ಆಹಾರ ಇತ್ಯಾದಿ. ಆದರೆ ನಾವು ಮನುಷ್ಯರು ಭೂತಕಾಲದ ಬಗ್ಗೆ, ಭವಿಷ್ಯತ್ತಿನ ಬಗ್ಗೆ, ಇಲ್ಲವೇ ಇಲ್ಲದ ಕಾಲ್ಪನಿಕ ವಿಷಯಗಳ ಬಗ್ಗೆ, ಅಬ್ಸ್ಟ್ರಾಕ್ಟ್ ಐಡಿಯಾಗಳ ಬಗ್ಗೆ, ಯಾವುದರ ಬಗ್ಗೆ ಬೇಕಾದರೂ ಮಾತಾಡ್ಬೋದು. ಸೋರ್ಸಲ್ಲಿ ಹೇಳ್ದಾಗೆ ಭೀಷ್ಮ ಪ್ರತಿಜ್ಞೆ ಅಂತಹ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಕ್ಕೆ ಇದೇ ಗುಣ ನಮಗೆ ಹೆಲ್ಪ್ ಮಾಡುತ್ತೆ.
ಓಕೆ, ಅಂದ್ರೆ ಟೈಮ್ ಮತ್ತೆ ಸ್ಪೇಸ್ನ ದಾಟಿ ಮಾತಾಡೋ ಕೆಪಾಸಿಟಿ.
ಹೌದು ಹೌದು.
ಇದು ನಿಜಕ್ಕೂ ದೊಡ್ಡ ವ್ಯತ್ಯಾಸ. ಹಾಗಾದ್ರೆ ಈ ಎಲ್ಲ ಜ್ಞಾನ, ಕಥೆಗಳು, ನಂಬಿಕೆಗಳು, ಸಂಪ್ರದಾಯಗಳು ಇದೆಲ್ಲ ಒಂದು ಜನರೇಷನ್ನಿಂದ ಇನ್ನೊಂದಕ್ಕೆ ಹೇಗೆ ಹೋಗುತ್ತೆ? ಇದು ಹುಟ್ಟಿನಿಂದ ಬರೋದಿಲ್ಲ ಅಲ್ವಾ?
ಇಲ್ಲವೇ ಇಲ್ಲ, ಅದು ಹುಟ್ಟಿನಿಂದ ಬರೋದಿಲ್ಲ. ಇಲ್ಲಿ ಭಾಷೆಯ ಇನ್ನೊಂದು ಲಕ್ಷಣ ಕೆಲಸ ಮಾಡುತ್ತೆ. ಅದು ಸಾಂಸ್ಕೃತಿಕ ಪ್ರಸರಣ, ಕಲ್ಚರಲ್ ಟ್ರಾನ್ಸ್ಮಿಷನ್.
ಓ, ಕಲ್ಚರಲ್ ಟ್ರಾನ್ಸ್ಮಿಷನ್.
ಹೌದು. ನಾವು ಭಾಷೆಯನ್ನ ಜೆನೆಟಿಕ್ ಆಗಿ ಪಡೆಯೋದಿಲ್ಲ. ನಾವು ನಮ್ಮ ಸುತ್ತಮುತ್ತ ಇರೋರಿಂದ, ನಮ್ಮ ಸಮಾಜದಿಂದ ಕೇಳಿ, ನೋಡಿ, ಅನುಕರಿಸಿ ಕಲಿತೀವಿ.
ಅಕ್ವೈರ್ ಮಾಡ್ಕೋತೀವಿ.
ಹೌದು. ಹೀಗೆ ಕಲ್ತ ಭಾಷೆಯ ಮೂಲಕವೇ ನಮ್ಮ ಜ್ಞಾನ, ನಮ್ಮ ಸಂಸ್ಕೃತಿ, ಕಲೆ, ನಂಬಿಕೆಗಳು ಎಲ್ಲವೂ ಒಂದು ತಲೆಮಾರಿಂದ ಮುಂದಿನ ತಲೆಮಾರಿಗೆ ಪಾಸಾಗತ್ತೆ.
ಸರಿ ಸರಿ.
ಇದು ನಮ್ಮ ಸಮಾಜ, ನಮ್ಮ ಕಲ್ಚರ್ ಕಂಟಿನ್ಯೂ ಆಗೋಕೆ ಭಾಷೆ ಒಂದು ಮುಖ್ಯವಾದ ವಾಹಕ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ದ್ವಿವಿಧತೆ, ಅಂದ್ರೆ ಸಣ್ಣ ಸೌಂಡಿಂದ ಪದ, ಆಮೇಲೆ ಯಾದೃಚ್ಛಿಕತೆ, ಅಂದ್ರೆ ಪದಕ್ಕೂ ವಸ್ತುವಿಗೂ ಸಂಬಂಧ ಇಲ್ದಿರೋದು, ಆಮೇಲೆ ಉತ್ಪಾದಕತೆ, ಅಂದ್ರೆ ಹೊಸದಾಗಿ ಸೃಷ್ಟಿ ಮಾಡೋ ಶಕ್ತಿ, ಮತ್ತೆ ಪರ್ಯಾಯ ಬಳಕೆ, ಅಂದ್ರೆ ಕಣ್ಮುಂದೆ ಇಲ್ದದ್ರ ಬಗ್ಗೆ ಮಾತಾಡೋದು, ಮತ್ತೆ ಕೊನೆಗೆ ಈ ಸಾಂಸ್ಕೃತಿಕ ಪ್ರಸರಣ, ಇವೆಲ್ಲ ಸೇರಿ ಭಾಷೆನನ್ನ ಬರೀ ಒಂದು ಕಮ್ಯುನಿಕೇಷನ್ ಟೂಲ್ ಆಗಿ ಉಳಿಸದೆ ಅದನ್ನ ಮನುಷ್ಯನ ಥಿಂಕಿಂಗ್, ಕ್ರಿಯೇಟಿವಿಟಿ, ನಾಲೆಡ್ಜ್ ಶೇರಿಂಗ್ ಮತ್ತೆ ಕಲ್ಚರ್ ಡೆವಲಪ್ ಆಗೋಕೆ ಒಂದು ಫೌಂಡೇಶನ್ ಮಾಡದೆ ಅಂತ ಹೇಳ್ಬೋದು.
ಹೌದು. ಖಂಡಿತವಾಗಿಯೂ. ತುಂಬ ಚೆನ್ನಾಗಿ ಸಮರೈಸ್ ಮಾಡಿದ್ರಿ.
ಭಾಷೆ ಒಂದು, ಅದು ಲಿವಿಂಗ್ ಸಿಸ್ಟಮ್ ಇದ್ದ ಹಾಗೆ ಯಾವಾಗ್ಲೂ ಚೇಂಜ್ ಆಗ್ತಾ ಇರುತ್ತೆ, ಬೆಳೀತಾ ಇರುತ್ತೆ.
ಹೌದು.
ನಾವು ಇವತ್ತು ಮಾತಾಡಿದ ಲಕ್ಷಣಗಳು ಬೇಸಿಕ್ ಆದರೂ ಅವುಗಳ ಎಕ್ಸ್ಪ್ರೆಷನ್ ಕೂಡ ಕಾಲಕ್ಕೆ ತಕ್ಕಂತೆ ಟೆಕ್ನಾಲಜಿ ಬಂದ ಹಾಗೆಲ್ಲ ಬದಲಾಗ್ಬೋದು.
ಹೌದು, ಈಗ ನೋಡಿ, ಈ ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಇದೆಲ್ಲ ಭಾಷೆ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅಲ್ವಾ?
ಖಂಡಿತ. ಅದರಲ್ಲೂ ಆ ಉತ್ಪಾದಕತೆ, ಹೊಸ ಪದಗಳು, ಸ್ಲ್ಯಾಂಗ್ಗಳು ಎಷ್ಟು ಬೇಗ ಹುಟ್ಕೊಳ್ತವೆ, ಹರಡುತ್ತವೆ. ಮತ್ತೆ ಸಾಂಸ್ಕೃತಿಕ ಪ್ರಸರಣದ ಸ್ಪೀಡ್ ಕೂಡ ಜಾಸ್ತಿಯಾಗಿದೆ.
ಹೌದು ಹೌದು.
ಇದು ನಿಜಕ್ಕೂ ನಾವು ಯೋಚನೆ ಮಾಡಬೇಕಾದ ವಿಷಯ. ಮುಂದಿನ ದಿನಗಳಲ್ಲಿ ಭಾಷೆಯ ಸ್ವರೂಪ ಇನ್ನೆತ್ತಾಗಿ ಬದಲಾಗಬಹುದು, ಟೆಕ್ನಾಲಜಿ ಇದನ್ನ ಇನ್ನೆಲ್ಲಿಗೆ ಕೊಂಡೊಯ್ಯಬಹುದು?
ಇದು ನಿಜಕ್ಕೂ ಒಂದು ಕುತೂಹಲದ ಪ್ರಶ್ನೆ. ಯೋಚನೆ ಮಾಡೋಕೆ ಒಂದು ಒಳ್ಳೆ ಪಾಯಿಂಟ್ ಕೊಟ್ರಿ. ನಮಸ್ಕಾರ. ಜಗತ್ತಿನಲ್ಲಿ ಸಾವಿರಾರು ಭಾಷೆಗಳಿವೆ. ಅಬ್ಬಾ, ಎಷ್ಟು ಭಾಷೆಗಳು!
ಹೌದು, ಅಂದಾಜು 3000ಕ್ಕೂ ಹೆಚ್ಚು ಅಂತಾರೆ.
ಹಾಗಿದ್ರೆ ಇಷ್ಟೊಂದು ಭಾಷೆಗಳ ನಡುವೆ ಏನಾದ್ರೂ ಸಂಬಂಧ ಇದೆಯಾ? ಅವುಗಳನ್ನ ಹೇಗೆ ಗುಂಪುಗಳಾಗಿ ವಿಂಗಡಿಸ್ತಾರೆ?
ಖಂಡಿತ. ಭಾಷೆಗಳನ್ನ ಹೇಗೆ ವರ್ಗೀಕರಣ ಮಾಡ್ತಾರೆ ಅನ್ನೋದರ ಬಗ್ಗೆ ತಿಳಿಯೋಣ.
ಸರಿ, ಈ ವರ್ಗೀಕರಣ ಯಾಕೆ ಮುಖ್ಯ?
ನೋಡಿ, ಭಾಷೆಗಳನ್ನ ವರ್ಗೀಕರಿಸೋದು ಭಾಷಾ ವಿಜ್ಞಾನಕ್ಕೆ ಅಷ್ಟೇ ಅಲ್ಲ, ಮಾನವ ಇತಿಹಾಸ, ಸಂಸ್ಕೃತಿಗಳ ಹರಿವು, ಆಮೇಲೆ ನಮ್ಮ ಯೋಚನಾ ಕ್ರಮಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಇದು ಒಂದು ಪ್ರಮುಖ ಸಾಧನ.
ಹೌದು, ಅಂದ್ರೆ ಇದೊಂಥರ ಸೈಂಟಿಫಿಕ್ ಸ್ಟಡಿಗೆ ಬೇಸಿದ್ದ ಹಾಗೆ.
ನಿಖರವಾಗಿ, ಅದಕ್ಕೆ ಬುನಾದಿ ಇದು.
ಸರಿ, ಹಾಗಾದ್ರೆ ಮೊದಲಿಗೆ ಅತಿ ಸರಳವಾಗಿ ಕಾಣುವ ಒಂದು ವಿಧಾನ ಇದೆಯಲ್ವಾ, ಈ ಭೌಗೋಳಿಕ ವರ್ಗೀಕರಣ.
ಹೌದು, ಜಾಗ್ರಫಿಕಲ್ ಕ್ಲಾಸಿಫಿಕೇಶನ್.
ಅಂದ್ರೆ ಪ್ರದೇಶದ ಆಧಾರದ ಮೇಲೆ ಯುರೋಪಿಯನ್ ಭಾಷೆಗಳು, ಆಫ್ರಿಕನ್ ಭಾಷೆಗಳು, ಭಾರತೀಯ ಭಾಷೆಗಳು ಈ ಥರ. ಆದ್ರೆ ಇದ್ರಲ್ಲಿ ಒಂದು ಸಮಸ್ಯೆ ಇದೆ ಅನ್ಸುತ್ತೆ. ಯಾಕಂದ್ರೆ ಈಗ ನಮ್ಮ ಭಾರತದಲ್ಲೇ ನೋಡಿ, ಉತ್ತರ ಭಾರತದ ಭಾಷೆಗಳಿಗೂ ದಕ್ಷಿಣ ಭಾರತದ ಭಾಷೆಗಳಿಗೂ ಮೂಲದಲ್ಲೇ ವ್ಯತ್ಯಾಸ ಇದೆ.
ಖಂಡಿತ, ಆ ಮಿತಿ ಸ್ಪಷ್ಟವಾಗಿದೆ. ಒಂದೇ ಜಾಗದಲ್ಲಿ ಬೇರೆ ಬೇರೆ ಮೂಲದ ಭಾಷೆಗಳು ಇರಬಹುದು.
ಸರಿ.
ಇದೇ ತರಹ ಹಿಂದೆ ಜನಾಂಗಿಕ ವರ್ಗೀಕರಣ ಅಂತನೂ ಮಾಡ್ತಿದ್ರು, ಎಥನಿಕ್ ಕ್ಲಾಸಿಫಿಕೇಶನ್.
ಓಹ್, ಅದು ಹೇಗೆ?
ಜನಾಂಗದ ಆಧಾರದಲ್ಲಿ ಆರ್ಯನ್, ತುರೇನಿಯನ್, ಸೆಮೆಟಿಕ್ ಅಂತ. ಆದರೆ ಇದು ಸ್ವಲ್ಪ ಹಳೆಯ ವಿಧಾನ, ಈಗಿದನ್ನ ಅಷ್ಟು ವೈಜ್ಞಾನಿಕ ಅಂತ ಪರಿಗಣಿಸಲ್ಲ.
ಹಾಗಾದ್ರೆ ಇದಕ್ಕಿಂತ ಹೆಚ್ಚು ಸೈಂಟಿಫಿಕ್ ಆಗಿರೋ ಭಾಷೆಯ ಒಳಗಿನ ಸ್ಟ್ರಕ್ಚರ್ ನೋಡಿ ಮಾಡೋ ವಿಧಾನ ಯಾವುದು? ಬಹುಶಃ ರಾಚನಿಕ ವರ್ಗೀಕರಣ?
ಹೌದು, ಸ್ಟ್ರಕ್ಚರಲ್ ಅಥವಾ ಟೈಪೊಲಾಜಿಕಲ್ ಕ್ಲಾಸಿಫಿಕೇಶನ್ ಅಂತೀವಿ.
ಅಂದ್ರೆ ಭಾಷೆ ಹೇಗೆ ಕಟ್ಟಲ್ಪಟ್ಟಿದೆ, ಅದರ ಧ್ವನಿ, ಪದ, ವ್ಯಾಕರಣ, ವಾಕ್ಯರಚನೆ ಇದರ ಆಧಾರದ ಮೇಲೆನಾ?
ಕರೆಕ್ಟ್. ಪದಗಳನ್ನ ನಾವು ಬೇರೆ ಭಾಷೆಯಿಂದ ತಗೋಬಹುದು. ಆದರೆ ಭಾಷೆಯ ಮೂಲ ವ್ಯಾಕರಣ ರಚನೆ ಇದೆಯಲ್ಲ, ಅದು ಸುಲಭವಾಗಿ ಬದಲಾಗಲ್ಲ.
ಈ ರಚನೆಯ ಆಧಾರದ ಮೇಲೇನೆ ಮುಖ್ಯ ವ್ಯತ್ಯಾಸಗಳನ್ನು ನಾವು ಗುರುತಿಸಬಹುದು.
ಓ, ಹಾಗಿದ್ರೆ ಇದರಲ್ಲಿ ಮುಖ್ಯವಾದ ವಿಧಗಳು ಯಾವುವು? ಅಂದ್ರೆ ಭಾಷೆಗಳು ಪದಗಳನ್ನ, ವಾಕ್ಯಗಳನ್ನ ಹೇಗೆ ರೂಪಿಸ್ತವೆ ಅನ್ನೋದ್ರಲ್ಲಿ ವ್ಯತ್ಯಾಸ ಇರುತ್ತಾ?
ಹೌದು ಹೌದು, ಒಂದೊಂದಾಗಿ ನೋಡೋಣ. ಮೊದಲನೇದು ದ್ವಿವಿಕ್ತ ಭಾಷಾವರ್ಗ, ಐಸೋಲೇಟಿಂಗ್ ಅಂತಾರಲ್ಲ.
ಐಸೋಲೇಟಿಂಗ್ ಅಂದ್ರೆ?
ಅಂದ್ರೆ ಪದಗಳು ಹೆಚ್ಚಾಗಿ ಬಿಡಿಬಿಡಿಯಾಗಿರ್ತವೆ, ಪ್ರತ್ಯಯಗಳು ಇರಲ್ಲ ಅಥವಾ ತುಂಬಾನೇ ಕಡಿಮೆ.
ಓಕೆ.
ಪದಗಳ ಪೊಸಿಷನ್ ಇದೆಯಲ್ಲ, ಅದೇ ವ್ಯಾಕರಣ ಸಂಬಂಧವನ್ನ ತಿಳಿಸುತ್ತೆ. ಉದಾಹರಣೆಗೆ ಚೀನಿ ಭಾಷೆ.
ಅಂದ್ರೆ ಪದಗಳು ಸ್ವತಂತ್ರ ಯೂನಿಟ್ಗಳ ತರ, ಅವುಗಳ ಜೋಡಣೆ ಮುಖ್ಯ ಅಲ್ವಾ?
ಹೌದು, ಪದಗಳನ್ನ ಆಚೆ ಈಚೆ ಮಾಡಿದ್ರೆ ಅರ್ಥನೇ ಬದಲಾಗ್ಬೋದು.
ಸರಿ, ಮುಂದಿಂದು.
ಎರಡನೇದು ಅಂಟು ಭಾಷಾವರ್ಗ, ಅಗ್ಲೂಟಿನೇಟಿವ್ ಅಂತಾರೆ.
ಅಂಟು ಭಾಷೆ.
ಹೌದು, ಇಲ್ಲಿ ಮೂಲ ಪದಕ್ಕೆ ಅಂದ್ರೆ ಪ್ರಕೃತಿಗೆ ಬೇರೆ ಬೇರೆ ಅರ್ಥದ ಪ್ರತ್ಯಯಗಳು ಒಂದರ ಹಿಂದೆ ಒಂದರಂತೆ ಅಂಟುಕೊಳ್ತವೆ. ಆದರೆ ಪ್ರತಿಯೊಂದು ಭಾಗವನ್ನು ನಾವು ಸುಲಭವಾಗಿ ಬೇರ್ಪಡಿಸಿ ಗುರುತಿಸಬಹುದು.
ಓ, ನಾವು ಕನ್ನಡದಲ್ಲಿ ಬಳಸೋ ರೀತಿನೇ ಅಲ್ವಾ ಇದು?
ಖಂಡಿತ. ಮನೆ ಪ್ಲಸ್ ಅಲ್ಲಿ is equal to ಮನೆಯಲ್ಲಿ, ಮಾಡು ಪ್ಲಸ್ ತೇನೆ is equal to ಮಾಡುತ್ತೇನೆ. ಭಾಗಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು ಹೌದು. ನಮ್ಮ ಕನ್ನಡ, ತೆಲುಗು, ತಮಿಳು ಈ ದ್ರಾವಿಡ ಭಾಷೆಗಳು, ಆಮೇಲೆ ಟರ್ಕಿಶ್ ಭಾಷೆಗಳು ಕೂಡ ಇದೇ ಗುಂಪಿಗೆ ಸೇರ್ತವೆ. ಇದು ಒಂಥರ ಲೆಗೋ ಬ್ಲಾಕ್ಸ್ ಜೋಡಿಸ್ದ ಹಾಗೆ ಅಲ್ವಾ?
ಹೌದು, ಪ್ರತಿ ಬ್ಲಾಕ್ ಒಂದು ನಿರ್ದಿಷ್ಟ ಅರ್ಥ ಕೊಡುತ್ತೆ. ಇದರಿಂದ ತುಂಬಾ ನಿಖರವಾದ ಅರ್ಥಗಳನ್ನು ರಚಿಸಬಹುದು.
ಸರಿ, ಮೂರನೆಯದು.
ಮೂರನೇದು ಪ್ರಾತ್ಯಯಿಕ ಭಾಷಾವರ್ಗ, ಇನ್ಫ್ಲೆಕ್ಷನಲ್ ಅಥವಾ ಫ್ಯೂಷನಲ್ ಅಂತಾರೆ.
ಇನ್ಫ್ಲೆಕ್ಷನಲ್?
ಇಲ್ಲೂ ಪ್ರಕೃತಿ ಪ್ರತ್ಯಯಗಳು ಸೇರ್ಕೊಳ್ತವೆ, ಆದರೆ ಅವು ಎಷ್ಟು ಚೆನ್ನಾಗಿ ಬೆಸೆದುಕೊಂಡಿರ್ತವೆ ಅಂದ್ರೆ ಬೇರ್ಪಡಿಸೋದು ಕಷ್ಟ.
ಓ, ಹಾಗಾ.
ಹೌದು, ಒಂದೇ ಪ್ರತ್ಯಯನೇ ಹಲವು ವ್ಯಾಕರಣದ ವಿಷಯಗಳನ್ನ ಲಿಂಗ, ವಚನ, ಕಾಲ ಒಟ್ಟಿಗೆ ಹೇಳ್ಬೋದು.
ಉದಾಹರಣೆಗೆ?
ಸಂಸ್ಕೃತ, ಲ್ಯಾಟಿನ್, ಗ್ರೀಕ್ ಮತ್ತೆ ಹೆಚ್ಚಿನ ಇಂಡೋ ಯುರೋಪಿಯನ್ ಭಾಷೆಗಳು ಹೀಗೆ ಇರ್ತವೆ.
ಅಂದ್ರೆ ಇಲ್ಲಿ ಭಾಗಗಳು ಒಂಥರ ಕರಗಿ ಒಂದಾದ ಹಾಗೆ. ಇದು ಕಲಿಯೋರಿಗೆ ಸ್ವಲ್ಪ ಕಷ್ಟ ಇರ್ಬೋದಾ?
ವಿಶ್ಲೇಷಣೆ ಸ್ವಲ್ಪ ಕ್ಲಿಷ್ಟ ಅನ್ನಿಸ್ಬೋದು, ಆದರೆ ಇದು ಸೂಕ್ಷ್ಮ ಅರ್ಥ ವ್ಯತ್ಯಾಸಗಳನ್ನ ಕೆಲವೊಮ್ಮೆ ಕಡಿಮೆ ಶಬ್ದಗಳಲ್ಲಿ ಹೇಳೋಕ್ ಸಹಾಯ ಮಾಡುತ್ತೆ.
ಸರಿ.
ಇನ್ನು ಅಂತರ್ಗಮಕ, ಇನ್ಕಾರ್ಪೊರೇಟಿಂಗ್, ಬಹುಪದಯುಕ್ತ ಪಾಲಿಸಿಂಥೆಟಿಕ್ ಅಂತಾನೂ ಇದೆ.
ಓ.
ಇನ್ಕಾರ್ಪೊರೇಟಿಂಗ್ ಅಲ್ಲಿ ನಾಮಪದಗಳು ಕ್ರಿಯಾಪದದ ಒಳಗನೆ ಸೇರಿ ಹೋಗ್ಬೋದು. ಪಾಲಿಸಿಂಥೆಟಿಕ್ ಅಲ್ಲಂತೂ ಇಡೀ ವಾಕ್ಯವೇ ಒಂದೇ ಉದ್ದ ಸಂಕೀರ್ಣ ಪದದ ತರ ಕಾಣಿಸ್ಬೋದು.
ಅಬ್ಬಾ, ಒಂದೇ ಪದದಲ್ಲಿ ಇಡೀ ವಾಕ್ಯನ! ಭಾಷೆ ರಚನೆಯಲ್ಲಿ ಎಂಥ ವೈವಿಧ್ಯತೆ ನೋಡಿ.
ಹೌದು, ಕೆಲವು ಅಮೆರಿಕನ್ ಮೂಲ ನಿವಾಸಿ ಭಾಷೆಗಳು ಈ ರೀತಿ ಇವೆ.
ಈ ರಚನೆಗಳು ಇಷ್ಟೊಂದು ಬೇರೆ ಬೇರೆ ಆಗಿರುವಾಗ ಭಾಷೆಗಳ ಮೂಲವನ್ನ, ಅವುಗಳ ಕುಟುಂಬವನ್ನ ಹೇಗೆ ಗುರುತಿಸ್ತಾರೆ? ಇಲ್ಲಿ ವಾಂಶಿಕ ವರ್ಗೀಕರಣ ಮುಖ್ಯವಾಗುತ್ತದೆಯಾ?
ಖಂಡಿತವಾಗಿಯೂ. ಜೀನಿಯೋಲಾಜಿಕಲ್ ಕ್ಲಾಸಿಫಿಕೇಶನ್ ಅಂತಾರಲ್ಲ, ಇದು ಅತ್ಯಂತ ಪ್ರಭಾವಿ ಮತ್ತೆ ಹೆಚ್ಚು ವಿದ್ವಾಂಸರು ಒಪ್ಪುವಂತ ವಿಧಾನ.
ಇದು ಹೇಗೆ ಕೆಲಸ ಮಾಡುತ್ತೆ?
ಇದು ಭಾಷೆಗಳ ಐತಿಹಾಸಿಕ ಸಂಬಂಧವನ್ನ ನೋಡುತ್ತೆ. ಅಂದ್ರೆ ಒಂದೇ ಮೂಲದಿಂದ ಹುಟ್ಟಿ ಬಂದ ಭಾಷೆಗಳನ್ನ ಗುರುತಿಸಿ ಒಂದೇ ಭಾಷಾ ಕುಟುಂಬಕ್ಕೆ ಸೇರಿಸುತ್ತೆ.
ಯಾವುದರ ಆಧಾರದ ಮೇಲೆ?
ಧ್ವನಿ, ಪದ, ವ್ಯಾಕರಣ.
ಇವುಗಳಲ್ಲಿ ಸಾಮ್ಯತೆಗಳನ್ನು ಹುಡುಕಿ, ಹೋಲಿಸಿ, ಅಧ್ಯಯನ ಮಾಡಿ ನಿರ್ಧಾರ ಮಾಡ್ತಾರೆ.
ಹಾಗಾದ್ರೆ ಈ ಇಂಡೋ ಯುರೋಪಿಯನ್ ಕುಟುಂಬ, ದ್ರಾವಿಡ ಕುಟುಂಬ, ಸೈನೋ ಟಿಬೆಟನ್ ಕುಟುಂಬ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಇದೇ ವಾಂಶಿಕ ವರ್ಗೀಕರಣದ ಪ್ರಕಾರನಾ?
ಹೌದು, ಅದೇ. ಇಂಗ್ಲಿಷ್, ಜರ್ಮನ್, ಹಿಂದಿ, ಸಂಸ್ಕೃತ ಇವೆಲ್ಲ ಇಂಡೋ ಯುರೋಪಿಯನ್ ಕುಟುಂಬಕ್ಕೆ ಸೇರುತ್ತೆ. ಹಾಗೆ ನಮ್ಮ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇವೆಲ್ಲ ದ್ರಾವಿಡ ಕುಟುಂಬಕ್ಕೆ ಸೇರ್ತವೆ.
ಓಕೆ. ಈ ವಿಧಾನದಿಂದ ಭಾಷೆಗಳ ಎವಲ್ಯೂಷನ್, ಮೈಗ್ರೇಷನ್ ಎಲ್ಲ ಗೊತ್ತಾಗುತ್ತೆ ಅಲ್ವಾ?
ಖಂಡಿತ. ಭಾಷೆಗಳ ವಿಕಾಸ, ಜನರ ವಲಸೆಗಳ ಇತಿಹಾಸ ಇದನ್ನೆಲ್ಲ ತಿಳಿಯಕ್ಕೆ ಇದು ಬಹಳ ಸಹಾಯಕ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಭಾಷೆಗಳನ್ನ ವರ್ಗೀಕರಿಸೋದಿಕ್ಕೆ ಒಂದೇ ಫಾರ್ಮ್ಯುಲಾ ಇಲ್ಲ. ಭೌಗೋಳಿಕ, ರಾಚನಿಕ, ಐತಿಹಾಸಿಕ ಅಂದ್ರೆ ವಾಂಶಿಕ, ಹೀಗೆ ಹಲವು ಪರ್ಸ್ಪೆಕ್ಟಿವ್ಸ್ ಇವೆ.
ಹೌದು.
ಈ ಎಲ್ಲ ವರ್ಗೀಕರಣಗಳಿಂದ ನಾವು ಏನು ಕಲಿಬಹುದು? ಇದರ ಒಟ್ಟು ಟೇಕವೇ ಏನು?
ಮುಖ್ಯವಾಗಿ ನೋಡಿ, ಈ ಕ್ಲಾಸಿಫಿಕೇಶನ್ಗಳು ಕೇವಲ ಭಾಷಾಶಾಸ್ತ್ರದ ಕುತೂಹಲ ತಣಿಸೋಕ್ ಮಾತ್ರ ಅಲ್ಲ. ಇದರಿಂದ ಮಾನವನ ಆಲೋಚನಾ ವಿಧಾನಗಳಲ್ಲಿರೋ ವೈವಿಧ್ಯತೆ, ಸಂಸ್ಕೃತಿಗಳು ಹೇಗೆ ಬೆಳೆದವು, ಹೇಗೆ ಒಂದಕ್ಕೊಂದು ಎಕ್ಸ್ಚೇಂಜ್ ಆದವು, ಮತ್ತೆ ಜಗತ್ತಿನಾದ್ಯಂತ ಬೇರೆ ಬೇರೆ ಮಾನವ ಸಮುದಾಯಗಳ ನಡುವಿನ ಐತಿಹಾಸಿಕ ಸಂಬಂಧಗಳು, ಇದರೊಂದು ದೊಡ್ಡ ಚಿತ್ರಣವನ್ನೇ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ.
ಅಂದ್ರೆ ಪ್ರತಿಯೊಂದು ವಿಧಾನವೂ ಭಾಷೆ ಅನ್ನೋ ಈ ಕಾಂಪ್ಲೆಕ್ಸ್ ವಿಷಯದ ಬೇರೆ ಬೇರೆ ಮುಖಗಳನ್ನ ತೋರಿಸುತ್ತೆ.
Correct, exactly.
ಕೊನೆಯದಾಗಿ ಒಂದು ಯೋಚನೆ. ಭಾಷೆಗಳು ಯಾವಾಗ್ಲೂ ಬದಲಾಗ್ತಾನೇ ಇರ್ತವೆ ಅಲ್ವಾ?
ಹೌದು, ನಿರಂತರವಾಗಿ.
ಬೇರೆ ಭಾಷೆಗಳಿಂದ ಪದಗಳನ್ನ, ಕೆಲವೊಮ್ಮೆ ವ್ಯಾಕರಣದ ಅಂಶಗಳನ್ನ ಕೂಡ ತಗೋತೀವಿ. ಹೀಗಿರುವಾಗ ಮುಂದಿನ ಕೆಲವು ನೂರು ವರ್ಷಗಳಲ್ಲಿ ಈ ವರ್ಗೀಕರಣದ ಗಡಿಗಳು, ಈ ಫ್ಯಾಮಿಲೀಸ್, ಈ ಸ್ಟ್ರಕ್ಚರಲ್ ಟೈಪ್ಸ್ ಇಷ್ಟೇ ಸ್ಪಷ್ಟವಾಗಿ ಉಳಿದಿರ್ತವೆಯಾ?
ಒಳ್ಳೆ ಪ್ರಶ್ನೆ.
ಅಥವಾ ಭಾಷೆಗಳು ಹೀಗೆ ಮಿಕ್ಸ್ ಆಗ್ತಾ ಹೋದ್ರೆ ಹೊಸ ಥರದ ವರ್ಗೀಕರಣಗಳೇ ಬೇಕಾಗಬಹುದೇ? ಇದು ಮುಂದಿನ ಚಿಂತನೆಗೆ ಬಿಟ್ಟಿದ್ದು ಅನ್ಸುತ್ತೆ.
ಖಂಡಿತ, ಅದು ಚಿಂತನೆಗೆ ಹಚ್ಚುವ ವಿಚಾರವೇ ಸರಿ.